ಏಕಕಾಲಕ್ಕೆ ಮೂರು ಅಣ್ವಸ್ತ್ರ ನೆಲೆ ಸಂಪೂರ್ಣ ಒಡಿಸ್. ಅಮೆರಿಕದ ವೈಮಾನಿಕ ದಾಳಿಗೆ ಇಸ್ರೇಲ್ ಶೇಕ್. ಇನ್ನು ಮುಂದೆ ಶಾಂತಿ ಕಾಪಾಡದಿದ್ರೆ ಹುಷಾರೆಂದ ಟ್ರಂಪ್. ಅಮೆರಿಕ ಮತ್ತು ಇಸ್ರೇಲ್ ಮೇಲೆ ಪ್ರತೀಕಾರಕ್ಕೆ ಪ್ಲಾನ್. ಯಾವುದೇ ಕ್ಷಣದಲ್ಲಾದರೂ ಇರಾನ್ನಿಂದ ಅಟ್ಯಾಕ್. ಮತ್ತೊಂದು ಕಡೆ ಹೌತಿಗಳಿಂದಲೂ ವಾರ್ನಿಂಗ್. ಅಮೆರಿಕದ ದಾಳಿಯಲ್ಲಿ ಗಂಭೀರ ಹಾನಿಯಾಗಿಲ್ಲ. ಅಟ್ಯಾಕ್ಗೂ ಮೊದಲೇ ಇರಾನ್ನಿಂದ ಯುರೇನಿಯಂ ಶಿಫ್ಟ್. ಟ್ರಂಪ್ ನಡೆ ಖಂಡಿಸಿದ ವಿಶ್ವಸಂಸ್ಥೆ. ಯಾವುದೇ ಕೆಲಸ ಆಗಬೇಕು ಅಂದ್ರೆ ಹಣ ಕೊಡಬೇಕು. ಸರ್ಕಾರದಲ್ಲಿ ಏನ್ ನಡೀತಿದೆ ಅಂತ ಎಲ್ಲರಿಗೂ ಗೊತ್ತು. ಸಿಎಂಗೆ ಮಾನ ಮರ್ಯಾದೆ ಇದೆಯಾ ಎಂದ ಕುಮಾರಸ್ವಾಮಿ. ಕೃಷಿ ಹೊಂಡಕ್ಕೆ ಬಿದ್ದು ಇಬ್ಬರು ಯುವಕರು ಸಾವು. ಶಿವಮೊಗ್ಗದ ಯಡವಾಳ ಗ್ರಾಮದಲ್ಲಿ ದುರ್ಘಟನೆ. ಮತ್ತೊಂದು ಕಡೆ ರೌಡಿ ಶೂಟರ್ ಅವಿನಾಶ್ ಕೊಲೆ.